ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ದಿನ ಉಳಿದಂತಹ ಮೂರು ರಾಶಿಗಳ ಭವಿಷ್ಯವನ್ನು, ಮೇ ತಿಂಗಳ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಗುರುವಿನ ಸ್ಥಾನಪಲ್ಲಟದಿಂದ makara ರಾಶಿಯವರಿಗೆ ತುಂಬ ಒಳ್ಳೆಯದೇ ಆಗುತ್ತೆ. ಅವರಿಗೆ ಏನೇನು ಅವರು ಮನಸ್ಸಿನಲ್ಲಿ ನೆನೆಸಿಕೊಳ್ತಾರೋ ಅವೆಲ್ಲ ಕಾರ್ಯಗಳಿಗೆ ಕೈ ಇಟ್ಟರೆ ಸಾಕು, ತಾನಾಗಿ ಮುಂದುವರೆದು ಅದು ಯಶಸ್ಸಿನತ್ತ ಹೋಗುತ್ತೆ. ಇಂತಹ ಸಂದರ್ಭಗಳು ಎಲ್ಲ ಸಮಯದಲ್ಲಿ ಎಲ್ಲರಿಗೂ ದಕ್ಕೋದಿಲ್ಲ. makara ರಾಶಿಯವರಿಗೆ ಇಂತಹ ಒಂದು ಸಂದರ್ಭ ಮೇ ತಿಂಗಳಲ್ಲಿ ಬರುತ್ತೆ. ಸಾಡೆ ಸಾತಿಯ ಮೂರನೇ ಹಂತದಲ್ಲಿ ಇದ್ದಾರೆ. ಆದ್ದರಿಂದ ಅವರು ಸಾಕಷ್ಟು ಕಷ್ಟ ನಷ್ಟಗಳನ್ನು ಎದುರಿಸ್ಬಿಟ್ಟು ಮೂರನೇ ಹಂತದಲ್ಲಿ ಬಂದಿರುವಾಗ ಈಗ ಶನಿಯ ಪ್ರಭಾವ ತುಂಬ ಕಡಿಮೆ ಆಗ್ತಾ ಬಂದು ಒಳ್ಳೆಯ ಫಲಗಳ ಕಡೆಗೆ ಅವ್ರು ಹೋಗ್ತಾ ಇದ್ದಾರೆ. ಈಗಂತೂ ಗುರುವಿನ ಸ್ಥಾನ ಪಲಟದಿಂದ ಅತಿ ಒಳ್ಳೆಯದಾದಂತಹ ಅಂತಹ ಪರಿಣಾಮಗಳೇ ಅವರಿಗೆ ಆಗುತ್ತೆ. ಅದನ್ನು ಬಿಟ್ಟರೆ makara ರಾಶಿಯವರಿಗೆ ಮನೋವ್ಯಾಕುಲತೆ ಅನ್ನೋದು ಬೆಂಬಿಡದ ಭೂತವಾಗಿ ಕಾಡ್ತಾ ಇರುತ್ತೆ. ಆವಾಗ ಆವಾಗ ಮನಸ್ಸು ಎಲ್ಲೆಲ್ಲೋ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ. ಇದನ್ನು ಹಿಡಿತದಲ್ಲಿ ಇಟ್ಕೊಳ್ಳೇಬೇಕು. ಮನಸ್ಸಿನ ಮೇಲೆ ಹಿಡಿತವನ್ನು ಇಟ್ಕೊಂಡ್ರೆ makara ರಾಶಿಯವರು ತುಂಬ ಒಳ್ಳೆಯ ಜೀವನವನ್ನು ಮಾಡ್ಬೋದು. makara ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ತೊಂದರೆ ಬರುವಂತಹ ಸಂದರ್ಭಗಳಿದೆ. ಆದ್ದರಿಂದ ಹಯಗ್ರೀವ ಸ್ತೋತ್ರವನ್ನು ನೀವು ಪಠಿಸಿದ್ರೆ ಸ್ವಲ್ಪ ಅನುಕೂಲ ಆಗ್ಬೋದು ವಿದ್ಯಾಭ್ಯಾಸದಲ್ಲಿ. ಅದನ್ನು ಹೊರತುಪಡಿಸಿದರೆ ಎಲ್ಲ ಕಾರ್ಯಗಳಲ್ಲೂ ಅವರಿಗೆ ಯಶಸ್ಸು ಇದ್ದೇ ಇದೆ. ಉಳಿದ ನವಗ್ರಹಗಳಿಂದ ನಮಗೆ ಏನು ಫಲಿತಾಂಶ ಅಥವಾ ಫಲ ಸಿಗ್ತಾ ಇದೆ, ನವಗ್ರಹಗಳ ಫಲ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನೀವು ಜನ್ ನಿಮ್ಮ ಜನ್ಮಜಾತಕವನ್ನು ನುರಿತ ಜ್ಯೋತಿಷರಲ್ಲಿ ತೋರಿಸ್ಕೊಳ್ಳಿ. ಬೇಕಾದರೆ ಮಾತ್ರ, ತುಂಬ ಕಷ್ಟ ಇದೆ ಅಪ್ಪ ಅಂತ ಅನಿಸಿದರೆ ಮಾತ್ರ ತೋರಿಸ್ಕೊಳ್ಳಿ. ಇಲ್ಲ ಅಂತೇಳಿ ಹೇಳಿದರೆ ನೀವು ಸದಾಕಾಲ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸ್ಕೊಳ್ಳಿ, ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅದನ್ನು ಹೊರತುಪಡಿಸಿದರೆ makara ರಾಶಿಯವರಿಗೆ ಅಂತಹ ಕಷ್ಟದ ಸಂದರ್ಭಗಳು ಬರೋದಿಲ್ಲ. ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇಟ್ಕೊಳ್ಬೇಕು, ಆರೋಗ್ಯದ ಕಡೆ ಗಮನ ಕೊಡಬೇಕು. ಇಷ್ಟ ಮಿತ್ರರಲ್ಲಿ ಬಂಧು ಬಾಂಧವರ ಜೊತೆಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದನ್ನು ಹೊರತುಪಡಿಸಿದರೆ makara ರಾಶಿಯವರಿಗೆ ಅತಿ ಉತ್ತಮವಾದಂತಹ ಕಾಲನೇ ಈ ಮೇ ತಿಂಗಳು ಆಗಿರುತ್ತೆ. ಕುಂಭರಾಶಿಯವರಿಗೆ ಮೂರನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಗುರುವು ಸ್ಥಾನಪಲ್ಲಟ ಹೊಂದ್ತಾ ಇರೋದ್ರಿಂದ ಅಂತಹ ಕೆಟ್ಟ ಪರಿಣಾಮಗಳು ಏನೂ ಇಲ್ಲ. ಅಂತಹ ರಾಶಿ ಆದುದರಿಂದ ಯಾವಾಗಲೂ ಹೇಳ್ತಾ ಇರ್ತಾರೆ ಶನಿಯು ಅಯ್ಯೋ ಶನಿ ಕಷ್ಟ ಕೊಡ್ತಾನೆ ಅಂತ. ಖಂಡಿತವಾಗಿಯೂ ಶನಿ ಕಷ್ಟವನ್ನು ಕೊಡೋದಿಲ್ಲ. ಶನಿ ಕರ್ಮಕಾರಕ. ನಾವು ಸತ್ಕಾರ್ಯಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅತಿ ಯಾವ ದೇವರುಗಳು ಕೊಡದೇ ಇರತಕ್ಕಂತಹ ಫಲಗಳನ್ನು ಶನಿದೇವ ಕೊಡ್ತಾನೆ. ಅದೇ ಕೆಟ್ಟ ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಸರಿಯಾದಂತಹ ಶುಭ ಫಲಗಳನ್ನು ಕೊಡ್ತಾನೆ. ಅದು ಸಹ ಸಾಡೆ ಸಾತಿಯ ಎರಡನೇ ಹಂತದಲ್ಲಿ ಇರ್ತಕ್ಕಂಥವ್ರು ಹಾಗೂ ಎರಡನೇ ಸಾರಿ ಎಲ್ಲಾದರೂ ಸಹ ಸಾಡೆ ಸಾತಿ ಬಂದಿದ್ರೆ ಏನು ತೊಂದರೆ ಆಗೋದಿಲ್ಲ ಅಷ್ಟು. ಒಂದು ಮತ್ತು ಮೂರನೇ ಬಾರಿಯಲ್ಲಿ ಸಾಡೆ ಸಾತಿ ನಡೀತಾ ಇದ್ರೆ ಆಗ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತವೆ. ಆದರೆ ಗುರುಗ್ರಹ ಒಂದೇ ಅಲ್ಲಿ ಇರೋದಿಲ್ಲ, ಉಳಿದಂತಹ ಎಂಟು ಗ್ರಹಗಳ ಫಲಗಳು ಸಹ ಅಲ್ಲಿರೋದ್ರಿಂದ ಎಲ್ಲ ಗ್ರಹಗಳ ಫಲಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತವೆ. ಹೀಗಾಗಿ ನಾವು ಒಂಬತ್ತು ಗ್ರಹಗಳ ಫಲಗಳನ್ನು ನೋಡಬೇಕು, ಯಾವ ರೀತಿಯಲ್ಲಿ ನಮ್ಮ ಭವಿಷ್ಯ ಇದೆ ಅನ್ನೋದನ್ನು ನೋಡಬೇಕಾದ್ರೆ ಜನ್ಮಜಾತಕವನ್ನು, ಜನ್ಮ ಕುಂಡಲಿಯನ್ನು ಖಂಡಿತವಾಗಿಯೂ ಪರೀಕ್ಷಿಸಲೇಬೇಕು. ಪರೀಕ್ಷಿಸಿಕೊಂಡು ಅದಕ್ಕೆ ತಕ್ಕ ಪರಿಹಾರ ಕ್ರಮಗಳನ್ನು, ಎಚ್ಚರಿಕೆಗಳನ್ನು ತಗೊಳ್ಬೇಕು. ಎಲ್ಲದಕ್ಕೂ ಪರಿಹಾರ ಮಾಡೋದೇ ಮುಖ್ಯ ಅಲ್ಲ, ಅತ್ಯಂತ ಎಚ್ಚರದ ನಡೆಯೂ ಸಹ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಹಲವಾರು ತೊಂದರೆಗಳನ್ನು ನೀಗಿಸ್ತವೆ. ಇದು ಕಟು ಸತ್ಯ. ರಾಶಿಯವರಿಗೆ ದೀರ್ಘಕಾಲದಿಂದ ಕಾಡ್ತಿರ್ತಕ್ಕಂಥ ವ್ಯಾಧಿಗಳು ಏನಾದರೆ, ಕಾಯಿಲೆ ಏನಾದರೂ ಇದ್ದರೆ, ಈಗ ವಾತ, ಪಿತ್ತ ಅಂತಹ ಕಾಯಿಲೆಗಳು ಸದಾ ಕಾಲ ಕಾಡ್ತಾ ಇರ್ತವೆ. ಸಕ್ಕರೆ ಕಾಯಿಲೆ ಇರ್ಬೋದು, ಬಿ ಪಿ ಇರ್ಬೋದು, ಹೃದಯದ ತೊಂದರೆ ಆಗ್ಬೋದು. ಇಂತಹ ಕಾಯಿಲೆಗಳು ಸದಾ ಕಾಲ ಕಾಡ್ತಕ್ಕಂತಹ ತೊಂದರೆಗಳು ಈ ಮೇ ತಿಂಗಳಿನಿಂದ ಹಿಮ್ಮುಖ ಆಗ್ತವೆ ಅಂತೇಳಿ ಹೇಳಿದ್ರೆ ಸ್ವಲ್ಪ ಗುಣಮುಖರಾಗ್ತಾ ಬರ್ತೀರಾ ಕ್ರಮೇಣವಾಗಿ. ಈ ಸಲದಲ್ಲಿ ನಿಮಗೆ ಮೇ ತಿಂಗಳಲ್ಲಿ ಒಂದೇ ಸಲಕ್ಕೆ ಶುಭ ಫಲಗಳು ದೊರೆಯೋದಿಲ್ಲ, ಶುಭ ಫಲದ ಆರಂಭ ಆಗ್ತಾ ಇದೆ. ನಂತರದಲ್ಲಿ ಕ್ರಮೇಣ ದಿನಗಳು ಕಳೆದ ಹಾಗೆ ನಿಮಗೆ ಶುಭ ಫಲಗಳ ಆಧಿಕ್ಯವನ್ನು ಹೊಂದುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ಈ ಸಾರಿ ಮೇ ತಿಂಗಳಲ್ಲಿ ನಿಮಗೆ ಅತ್ಯಂತ ಶುಭವೇ ಇದ್ದರೂ ಸಹ ಕೆಲಸ ಕಾರ್ಯಗಳಲ್ಲಿ ಮಾತ್ರ ನಿಧಾನಗತಿಯೇ ಇರುತ್ತೆ. ನಿರೀಕ್ಷಿಸಿದ್ದನ್ನು ಕ್ರಮೇಣ ಪಡ್ಕೊಳ್ತಾ ಹೋಗ್ತಾರೆ, ಒಂದೇ ಸಲಕ್ಕೆ ಸಿಗೋದಿಲ್ಲ. ದಿನ ಕಳೆದ ಹಾಗೆ ಒಳ್ಳೆಯ ಶುಭ ಫಲಗಳು ಸಿಗ್ತಾ ಹೋಗುತ್ತೆ. ಇವೆಲ್ಲದರ ಸಿದ್ಧಿಗಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ದಿನ ಗುರುರಾಯರ ದೇವಸ್ಥಾನಕ್ಕೆ ಹೋಗಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಯಾವುದಾದ್ರೂ ಹತ್ತಿರದಲ್ಲಿರ್ತಕ್ಕಂಥ ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಪ್ರಾರ್ಥನೆಯನ್ನ ಮಾಡಿ. ಎರಡೂ ಆಗ್ಲಿಲ್ಲ, ಹೋಗೋಕ್ಕಾಗೋದಿಲ್ಲ ಅಂತ ಆದ್ರೆ ಮನೆಯಲ್ಲೇ ಇದ್ಕೊಂಡು ಉತ್ತರಾಭಿಮುಖವಾಗಿ ಕೂತ್ಕೊಂಡು ಸಂಜೆ ವೇಳೆ ಗೋಧೂಳಿಯ ಸಮಯದಲ್ಲಿ ಲಲಿತಾ ಸಹಸ್ರನಾಮವನ್ನ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಪಠಿಸ್ತಾ ಬನ್ನಿ. ಎಲ್ಲ ತೊಂದರೆಗಳಿಂದ ನಿಮ್ಗೆ ಮುಕ್ತಿ ಸಿಗುತ್ತೆ, ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ. ಈ ಪರಿಹಾರದ ಜೊತೆಗೆ ಕುಂಭರಾಶಿಯವರು ಒಂದೆರಡು ಎಚ್ಚರಿಕೆಗಳನ್ನು ಸಹ ತಗೊಳ್ಬೇಕು. ಹಣಕಾಸಿನ ವಿಷಯದಲ್ಲಿ ಮಾತ್ರ ಬಹಳ ಎಚ್ಚರಿಕೆಯಿಂದ ಅಳೆದು ಸುರಿದು ನೀವು ಕಾರ್ಯವನ್ನ ಮಾಡ್ಬೇಕಾಗುತ್ತೆ. ಹೆಚ್ಚು ಹಣ ಅನಾವಶ್ಯಕವಾಗಿ ಪೋಲಾಗ್ತಕ್ಕಂತಹ ಸಂದರ್ಭಗಳು ನಿಮ್ಗೆ ಬರುತ್ತೆ. ಮಾತಿನಲ್ಲಿ ಎಚ್ಚರ ಇರಬೇಕು, ಆರೋಗ್ಯದ ಕಡೆಗೂ ಸಹ ತುಂಬಾ ಎಚ್ಚರ ಇರಬೇಕು. ಓದ್ತಕ್ಕಂತಹ ಮಕ್ಕಳಿದ್ರೆ, ಕುಂಭರಾಶಿಯ ಓದ್ತಕ್ಕಂತಹ ಮಕ್ಕಳಿದ್ರೆ ಸ್ವಲ್ಪ ವಿದ್ಯಾಭ್ಯಾಸ ಕಡಿತಗೊಳ್ತಕ್ಕಂಥ ಸಂದರ್ಭಗಳು ಬರಬಹುದು. ಆದ್ರಿಂದ ಸ್ವಲ್ಪ ಎಚ್ಚರದಿಂದ ಅವರ ಓದಿನ ಕಡೆಗೆ, ಅಭ್ಯಾಸದ ಕಡೆಗೆ ಗಮನವನ್ನ ನೀವು ಕೊಡ್ಲೇಬೇಕು. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಆರೋಗ್ಯದ ಬಗ್ಗೆಯೂ ಸಹ ಹೆಚ್ಚು ಗಮನವನ್ನ ಕೊಡ್ಲೇಬೇಕು.
ಮೀನರಾಶಿಯವರಿಗೆ ಸಾಡೆ ಸಾತಿಯ ಪ್ರಾರಂಭಿಕ ಹಂತ ನಡೀತಾ ಇದೆ. ಈಗ ಗುರು ಗೋಚಾರ ಫಲ ಏನು ಹೇಳುತ್ತೆ ಅಂತ ಹೇಳಿದರೆ, ಇವರಿಗೆ ಶುಭವನ್ನು ಸಹ ಕೊಡುತ್ತೆ, ಅಶುಭವನ್ನು ಕೊಡುತ್ತೆ. ಎರಡೂ ಸಹ ಬ್ಯಾಲೆನ್ಸಿಂಗ್ ಆಗಿ ನಡ್ಕೊಂಡು ಹೋಗಬೇಕಾಗುತ್ತೆ. ಸಮಯೋಚಿತವಾಗಿ ಕಾರ್ಯಗಳನ್ನು ಮಾಡಬೇಕು, ಮಾತನ್ನು ಆಡಬೇಕು, ನಿರ್ಣಯಗಳನ್ನು ತಗೊಳ್ಬೇಕು, ತೀರ್ಮಾನಗಳನ್ನು ತಗೊಳ್ಬೇಕು. ಈ ರೀತಿಯಾದಂತಹ ಒಂದು ವಿಚಿತ್ರಕರವಾದಂತಹ ಸನ್ನಿವೇಶವನ್ನು ಮೀನರಾಶಿಯವರು ಮೇ ತಿಂಗಳಲ್ಲಿ ನೋಡ್ತಾರೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯ ನಡೆ ತುಂಬ ಅಗತ್ಯ ಇದೆ ಮೀನರಾಶಿಯವರಿಗೆ. ಅದನ್ನು ಹೊರತುಪಡಿಸಿದರೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ. ಬಂಧು ಬಾಂಧವರು ಸಹಕಾರವನ್ನು ಕೊಡ್ತಾರೆ, ಸ್ನೇಹಿತರು ಸಹ ಸಹಕಾರವನ್ನು ಕೊಡ್ತಾರೆ, ಕುಟುಂಬದಲ್ಲಿ ಸೌಖ್ಯ ಇರುತ್ತೆ, ಮಕ್ಕಳಿಂದ ಒಳ್ಳೆಯ ಸುದ್ದಿಗಳು ಬರುತ್ತೆ, ಅವರ ಅವರ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಮೀನರಾಶಿಯ ಹೆಂಗಸರಿಗೆ ಮಾತ್ರ ಸ್ವಲ್ಪ ಸೊಂಟ ನೋವು, ಕೈಕಾಲು ನೋವುಗಳು ಕಾಡಬಹುದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಇರಬೇಕು.
ಸ್ಥಾನಪಲ್ಲಟ ಹೊಂದಿದ ಗುರು ಇಷ್ಟೆಲ್ಲ ಪರಿಣಾಮಗಳನ್ನು, ಫಲಗಳನ್ನು ಕೊಡ್ತಾ ಇದ್ದರೆ, ಉಳಿದ ಎಂಟು ಗ್ರಹಗಳು ಸೇರಿಬಿಟ್ಟು ಏನು ನಮಗೆ ಫಲವನ್ನು ಕೊಡ್ತವೆ ಮೀನರಾಶಿಯವರಿಗೆ ಅನ್ನೋದನ್ನು ಸಹ ನಾವು ಗಮನಿಸಬೇಕಲ್ವಾ? ಒಂದೇ ಗ್ರಹದ ಚಲನೆಯನ್ನು ಆಧಾರವಾಗಿಟ್ಕೊಂಡು ಏನನ್ನೂ ಮಾಡೋದಕ್ಕೆ ಆಗೋದಿಲ್ಲ. ನವಗ್ರಹಗಳ ಪ್ರಭಾವ ನಮ್ಮ ಮೇಲೆ ಇರೋದ್ರಿಂದ ಯಾವ ಥರದ ಫಲ ಇದೆ ಅನ್ನೋದನ್ನು ಅವರವರ ದಶಾಭುಕ್ತಿಯನ್ನು ಗಮನಿಸಿಕೊಂಡು ಜನ್ಮಕುಂಡಲಿಯನ್ನು ನುರಿತ ಜ್ಯೋತಿಷ್ಯಗಳಲ್ಲಿ ತೋರಿಸ್ಕೊಂಡು ನೋಡ್ಕೊಳ್ಬೇಕಾಗುತ್ತೆ. ಅದರ ಪ್ರಕಾರ ನಾವು ಅತ್ಯಂತ ಸಮಯೋಚಿತವಾಗಿ ಸರಿಯಾದ ಮಾತುಕತೆಗಳಿಂದ, ಸರಿಯಾದ ನಿರ್ಣಯಗಳಿಂದ ಇದ್ದರೆ ಯಾವ ತೊಂದರೆಯೂ ಸಹ ಮೀನರಾಶಿಯವರಿಗೆ ಆಗೋದಿಲ್ಲ. ಹಾಗಂತ ಶುಭ ಬಂದಿದೆ, ಬೇಕಾದಷ್ಟು ಹಣ ಬರುತ್ತೆ ಅಂತ ಕೈ ಬೀಸಿ ನೀವು ಖರ್ಚು ಮಾಡುವ ಹಾಗಿಲ್ಲ. ಹಣದ ಮುಗ್ಗಟ್ಟು ಕಾಡ್ತಕ್ಕಂತಹ ಸನ್ನಿವೇಶಗಳು ಕಾಣಿಸ್ತಾ ಇದೆ ನಿಮ್ಮ ರಾಶಿಗೆ. ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಖರ್ಚು ವೆಚ್ಚಗಳನ್ನು ಮಾಡಬೇಕು, ಎಚ್ಚರಿಕೆಯಿಂದ ಮಾಡಬೇಕು. ಆರೋಗ್ಯದ ಕಡೆಯೂ ಸಹ ಹೆಚ್ಚು ಗಮನವನ್ನು ಕೊಡಬೇಕು. ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಹೊಂದಿರಬೇಕು.
ಈ ಸಾರಿ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುತ್ತೆ. ಮದುವೆ ಮಾಡ್ಕೊಳ್ಳೋರು ಮದುವೆಯನ್ನು ಸಹ ಮಾಡ್ಕೊಳ್ಬೋದು. ವಿದ್ಯಾಭ್ಯಾಸಕ್ಕೆ ಹೊರದೇಶಗಳಿಗೆ ಹೋಗೋರು ವಿದ್ಯಾಭ್ಯಾಸವನ್ನು ಮಾಡ್ಬೋದು. ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡುವಾಗ ಹೊಸ ವ್ಯವ ವ್ಯವಹಾರಗಳನ್ನು, ವ್ಯಾಪಾರಗಳನ್ನು ಪ್ರಾರಂಭ ಮಾಡಲಿಕ್ಕೂ ಸಹ ಅವಕಾಶಗಳಿದೆ. ಆದರೆ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳುವ ಮೊದಲು ಬಹಳ ಎಚ್ಚರಿಕೆಯ ನಡೆಯನ್ನು ತಗೊಳ್ಬೇಕು. ತೀರ್ಮಾನಗಳನ್ನು ತುಂಬ ಸರಿಯಾಗಿ ತಗೊಳ್ಬೇಕು. ದುಡುಕಿನಿಂದ ಏನಾದರೂ ತೀರ್ಮಾನ ತಗೊಂಡ್ರೆ ಪರಿಣಾಮಗಳು ತುಂಬ ಕೆಟ್ಟದಾಗಿ ಇರುತ್ತೆ. ಆದ್ದರಿಂದ ಅತ್ಯಂತ ಎಚ್ಚರಿಕೆಯ ನಡೆ ನಿಮಗೆ ಬ್ಯಾಲೆನ್ಸಿಂಗ್ ಆಗಿ ಇರಬೇಕು. ಸಮಯೋಚಿತವಾಗಿ ಮಾತಾಡಬೇಕು, ಸಮಯೋಚಿತವಾದ ಕಾರ್ಯಗಳನ್ನು ಮಾಡಬೇಕು. ಎಚ್ಚರಿಕೆ ನಡೆಯಿಂದ ನೀವು ಬಂಧು ಬಾಂಧವರ ಜೊತೆಗೆ ಇರಬೇಕು. ಮದು ಮದುವೆ ಮುಂಜಿ ಮುಂತಾದ ಕಾರ್ಯಗಳಾಗಲಿ, ವ್ಯಾಪಾರಗಳ ಸ್ಥಾನಗಳಲ್ಲಾಗಲಿ, ವ್ಯವಹಾರಗಳಲ್ಲಾಗಲಿ, ಅತಿ ಬೆಲೆ ಬಾಳ್ತಕ್ಕಂತಹ ಖರೀದಿಗಳಲ್ಲಾಗಲಿ, ಎಲ್ಲ ಕಡೆಯಲ್ಲಿಯೂ ಸಹ ಎಚ್ಚರಿಕೆಯ ನಡೆ ಅಗತ್ಯ ಇರುತ್ತೆ ಮೀನರಾಶಿಯವರಿಗೆ. ಅದನ್ನು ಹೊರತುಪಡಿಸಿದರೆ ಎಲ್ಲರಿಗೂ ಇರುವ ಹಾಗೆ ಆರೋಗ್ಯದ ಸಣ್ಣ ಪುಟ್ಟ ತೊಂದರೆಗಳು ಇರುತ್ತೆ, ಸಣ್ಣ ಪುಟ್ಟ
ಅಶುಭ ಕಾರ್ಯಗಳು ಆಗ್ತಕ್ಕಂಥದ್ದು, ಅಶುಭ ಸಂದರ್ಭಗಳು ಸಹ ಬರಬಹುದು. ಆದರೆ ಆದರೆ ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನವಗ್ರಹಗಳ ಪ್ರಭಾವದಿಂದ ಏನೆಲ್ಲ ಆಗುತ್ತೆ, ಅದರ ಫಲಗಳು ಏನಿದೆ, ಅದರ ಪ್ರಕಾರ ನಾವು ಯಾವ ಸಂದರ್ಭದಲ್ಲಿ ಹೇಗಿರಬೇಕು, ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಯಾವ ಪರಿಹಾರಗಳನ್ನು ಮಾಡಬೇಕು ಅನ್ನೋದನ್ನು ನುರಿತ ಜ್ಯೋತಿಷಿಗಳಲ್ಲಿ ನೀವು ಕೇಳಿ ತಿಳ್ಕೊಳ್ಬಹುದು. ಆದರೆ ಸಣ್ಣ ಸಣ್ಣ ಪುಟ್ಟದಕ್ಕೆ ಏನೋ ಒಂದು ಸಣ್ಣ ತೊಂದರೆ ಆಯಿತು, ಯಾರೋ ಏನೋ ಅಂದರು, ಏನೋ ಒಂದು ಸ್ವಲ್ಪ ಹುಷಾರಿಲ್ಲ ಆಯಿತು ಅಂದರೆ ಅದಕ್ಕೆಲ್ಲ ನೀವು ಹೋಗಿ ಜನ್ಮ ಜಾತಕವನ್ನು ತೋರಿಸ್ಕೊಳ್ಳೋ ಅಗತ್ಯ ಖಂಡಿತ ಇಲ್ಲ. ದೃಢವಾದ ಮನಸ್ಸಿದ್ದರೆ ಮುಕ್ಕಾಲು ಕಷ್ಟಗಳು ಪಾರಾಗುವಂತಹ ಸಂದರ್ಭಗಳು ನಮಗಿರುತ್ತೆ. ಆದ್ದರಿಂದ ಹೆಚ್ಚು ಎಲ್ಲದಕ್ಕೂ ಪರಿಹಾರಗಳಿಗೆ ನಾವು ಮೊರೆ ಹೋಗದೇನೆ ನಮ್ಮ ದೃಢ ನಿಶ್ಚಯ, ಸರಿಯಾದ ಕಾರ್ಯ ಚಟುವಟಿಕೆಗಳಿಂದ, ಸರಿಯಾದ ತೀರ್ಮಾನಗಳಿಂದ, ಸಮಯೋಚಿತ ಮಾತುಕತೆಗಳಿಂದ, ಸಂದರ್ಭೋಚಿತ ಕಾರ್ಯಗಳಿಂದ ಸಹ ನಾವು ಪಾರಾಗ್ಬೋದು. ಇದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ರೆ ನಾವು ತುಂಬ ಚಿಂತೆ ಪಡ್ತಕ್ಕಂತಹ ಸಂದರ್ಭಗಳು ಇರೋದಿಲ್ಲ. ರಾಶಿಯವರು ಪರಿಹಾರಾರ್ಥವಾಗಿ ದೇವಿ ಸ್ತುತಿಯನ್ನು ಮಾಡಬೇಕು. ಮೇ ತಿಂಗಳಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಾಧ್ಯವಾದರೆ ಹೋಗಿ ಬರಬೇಕು. ಅದಾಗಲಿಲ್ಲ ಅಂದರೆ ಹನುಮಾನ್ ಚಾಲೀಸವನ್ನು ಸುಮ್ಮನೆ ಕೂತ್ಕೊಂಡು ಪಠಿಸ್ಕೊತಾ ಇರಿ. ಅಲ್ಲಿ ಕೂತು ಇಲ್ಲಿ ಕೂತು ಅಲ್ಲ, ಯಾವಾಗ ನಿಮಗೆ ಮನಸ್ಸಿಗೆ ಬಿಡುವು ಅನಿಸುತ್ತೆ, ಮನಸ್ಸಿಗೆ ದುಃಖ ಅನಿಸುತ್ತೆ, ಬೇಜಾರು ಅನಿಸುತ್ತೆ, ಆ ಹೊತ್ತಿನಲ್ಲಿ ನೀವು ಹನುಮಾನ್ ಚಾಲೀಸವನ್ನು ಪಠಿಸಿದ್ದೇ ಆದರೆ ಎಲ್ಲ ಸಮಸ್ಯೆಗಳಿಂದ ನಿಮಗೆ ನೂರಕ್ಕೆ ನೂರರಷ್ಟು ಬಿಡುಗಡೆ ಸಿಗತ್ತೆ. ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ಒಳ್ಳೆಯದಾಗಲಿ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.